ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಮೈದುಂಬಿ ಧುಮುಕುತ್ತಿದೆ ಜಲಪಾತ ಒಂದರ ಮುಂದೆ ಅನೇಕ ಪ್ರವಾಸಿಗರು ನೆರೆದಿದ್ದರು. ಜಲಪಾತದ ಸೌಂದರ್ಯ ಕಣ್ತುಂಬಿಕೊಳ್ಳುವುದರ ಜೊತೆಗೆ ಅದರ ಸೊಬಗನ್ನು ವರ್ಣಿಸುತ್ತಿದ್ದರು. ಪ್ರತಿಯೊಬ್ಬರ ಬಾಯಲ್ಲೂ ಜಲಪಾತದ ವರ್ಣನೆ ಮಾತಿಗೆ ನಿಲುಕಾಗಿತ್ತು. ಆದರೆ ಜಲಧಾರೆ ಮಾತ್ರ ತನ್ನ ಅಂತರ್ಯದ ಚೈತನ್ಯ ಎಂಬಂತೆ ಇದ್ಯಾವುದನ್ನೂ ಲೆಕ್ಕಿಸದೆ ಧುಮುಕುತ್ತಿತ್ತು. ಮಳೆಗಾಲದ ನಂತರ ಪ್ರವಾಸಿಗಾರರ ಸಂಖ್ಯೆ ಸಹಜವಾಗಿ ಕಡಿಮೆಯಾಯಿತು. ಸೊರಗಿದ ಜಲಪಾತದೆಡೆ ಯಾರೂ ಸುಳಿಯಲಿಲ್ಲ. ಆದರೂ ಜಲಪಾತ ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಕಡಿಮೆ ನೀರಲ್ಲಿಯೇ ಕೆಳಗಿಳಿಯುತ್ತಾ ತನ್ನ ಕುರುಹನ್ನು ಉಳಿಸಿಕೊಂಡು ಮುಂದಿನ ಮುಂಗಾರು ಮಳೆಗೆ ಕಾದು ನಿಂತಿತು. ಭರವಸೆಯ ದಿನಗಳಿಗಾಗಿ ಹಂಬಲಿಸತೊಡಗಿತು. ಕೆಲ ತಿಂಗಳ ನಂತರ ಮತ್ತೆ ಮುಂಗಾರು ಸುರಿಯಲಾರಂಭಿಸಿತು. ಜಲಪಾತ ಮೊದಲಿನ ಲಯ ಕಂಡುಕೊಳ್ಳಲಾರಂಭಿಸಿತು. ಮತ್ತದೇ ಹೊಸ ಚೈತನ್ಯ ಮತ್ತು ಜೀವಕಳೆಯನ್ನು ಮರಳಿ ತೆರೆಯಿತು. ನವೋಲ್ಲಾಸದಿಂದ ಜನರನ್ನು ಆಕರ್ಷಿಸುತ್ತಾ ಸರ್ವರ ಮೆಚ್ಚುಗೆಯ ಮಾತುಗಳಿಗೆ ಪಾತ್ರವಾಯಿತು. ನಮ್ಮ ಜೀವನ ಕೂಡ ಹೀಗೆ. ಮುಂಗಾರಿನ ವರ್ಷಧಾರೆ ಚೆನ್ನಾಗಿದ್ದರೆ ಜಲಪಾತವು ಮೈದುಂಬುವಂತೆ ನಮ್ಮ ಕೆಲಸ ಕಾರ್ಯಗಳಿಗೆ ಪೂರಕವಾದ ಸಹಕಾರ ವಾತಾವರಣವಿದ್ದರೆ ಯಶಸ್ಸು ಬಹುಬೇಗ ಲಭಿಸುತ್ತದೆ. ನಮ್ಮ ಯಶಸ್ಸು ಉತ್ತುಂಗದಲ್ಲಿದ್ದಾಗ, ಸಾಧನೆಯು ಹೆಮ್ಮರದಂತೆ ಬೆಳೆದಾಗ ಸಮಾಜದಲ್ಲಿ ಅನೇಕರು ನಮ್ಮ ಸ್ನೇಹಿತರಾಗಿರುತ್ತಾರೆ, ಬೆಂಬಲಿಗರಾಗಿರುತ್ತಾರೆ. ನಮ್ಮ ಬಗೆಗೆ ಹೊಗಳಿಕೆ, ಗೌರವ ಭಾವ ತೋರುತ್ತಾರೆ. ನಾವು ಸವೆಸಿದ ಹಾದಿಯನ್ನು ಮರೆಯುವಷ್ಟು ನಮ್ಮನ್ನು ಸಂತಸದ ಕಡಲಿನಲ್ಲಿ ತೇಲಾಡುವಂತೆ ಮಾಡುತ್ತಾರಂತೆ. ಅದರೇನಂತೆ, ನಾವು ನಮ್ಮತನವನ್ನು ಮರೆಯಬಾರದು, ಹೊಗಳಿಕೆಗೆ ಹಿಗ್ಗಬಾರದು. ಜೀವನದಲ್ಲಿ ಯಶಸ್ಸಿನ ಓಟದಲ್ಲಿ ಆಕಸ್ಮಿಕವಾಗಿ ಸಣ್ಣ ಪುಟ್ಟ ಅಡೆತಡೆ ಬಂದರೂ ಬಿರು ಬೇಸಿಗೆಯ ಜಲಪಾತದಂತೆ ನಾವು ಸೊರಗಬಾರದು. ಚೈತನ್ಯವನ್ನು ಕಳೆದುಕೊಳ್ಳುವುದು ಸಾಮಾನ್ಯವಾಗಿರುತ್ತದೆ. ನಮ್ಮ ಸೋಲಿನಲ್ಲಿ, ಜೀವನದ ಕಷ್ಟದ ದಿನಗಳಲ್ಲಿ ನಮ್ಮ ಜೊತೆ ಬರುವವರು ಬೆರಳೆಣಿಕೆಯಷ್ಟು ಕೂಡ. ನಮ್ಮ ಕಷ್ಟಕಾಲದಲ್ಲಿ ಅಪರಿಚಿತರಂತೆ ವರ್ತಿಸುವುದುಂಟು. ಕಠಿಣ ಪರಿಸ್ಥಿತಿಯಲ್ಲಿ ನಮ್ಮಿಂದ ದೂರ ಸರಿಯುವುದುಂಟು. ಇಲ್ಲಿಯೇ ನಮ್ಮ ಜೀವನದ ನಿಜವಾದ ಅಂತಃಶಕ್ತಿ ಅಡಗಿರುವುದು. ಸೊರಗಿದ ಜಲಪಾತವು ಮತ್ತೆ ಮುಂಗಾರಿಗೆ ಕಾದು ಮರುಚೈತನ್ಯ ಪಡೆಯುವಂತೆಯೇ ನಾವು ಸಹ ನಮ್ಮತನವನ್ನು ಕಾಪಿಟ್ಟುಕೊಂಡು ಭರವಸೆಯ ದಿನಗಳಿಗಾಗಿ ಕಾಯಬೇಕು. ಸದಾ ಸದಾ ಜ್ವಲಿಸುವ ಸೂರ್ಯನಿಗೆ ಕತ್ತಲು ಬೆಳಕಿನಾಟವಿರುವಂತೆ ಜೀವನದಲ್ಲಿ ಎದುರಾಗುವ ಕಷ್ಟ ಸುಖದ ಕತ್ತಲು ಬೆಳಕು ಸಮಾನವಾಗಿ ಸ್ವೀಕರಿಸಬೇಕು. ಹೊಸ ಅವಕಾಶ ಸಿಕ್ಕಾಗ ಅದನ್ನು ಬೆಳಕಾಗಿ ಪರಿವರ್ತಿಸಿಕೊಂಡು ಹೊಸ ಮತ್ತೆ ಪುಟಿದೇಳಬೇಕು. ಮನುಷ್ಯನಿಗೆ ಜೀವನದಲ್ಲಿ ಬಹಳಷ್ಟು ಸಂಕಷ್ಟಗಳು ಬೇಕಾಗುತ್ತವೆ, ಏಕೆಂದರೆ ಯಶಸ್ಸನ್ನು ಸಂಭ್ರಮಿಸಲು ಅವು ಅಗತ್ಯ ಎಂಬ ಡಾಕ್ಟರ್ APJ Abdul Kalam ರವರು ಪ್ರೇರಣೆಯಂತೆಯೇ ಮುಂದಿನ ದಿನಗಳಿಗಾಗಿ ಯಶಸ್ಸನ್ನು ಸಂಭ್ರಮಿಸಲು ಕಷ್ಟದ ದಿನಗಳ ಸಮಚಿತ್ತದಿಂದ ಸ್ವೀಕರಿಸುವುದೇ ಜೀವನದ ಗುಟ್ಟು. ಸ್ನೇಹಿತರೆ, ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಸಂದೇಶ, ಕತೆ ಎಲ್ಲ ರೀತಿಯ ವಿಡಿಯೋಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಇರ್ತೇವೆ. ನೀವೇನಾದ್ರು ಮೊದಲೇ ಬಾರಿ ನಮ್ಮ ಚಾನಲ್ನ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದ ಸ್ನೇಹಿತರೆ.